ಎಲ್ಲಾ ಕಡೆ ಅಂಗಡಿ ಸಟ್ ಆದ್ವು, ಈಗ ಮಾರುದಷ್ಟೇ. ಹಾ ಬರ್ರಿ ಬರ್ರಿ ಬರ್ರಿ, ಕಲ್ಲಂಗಡಿ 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 ಸಸ್ತಾದಾಗ ಮಸ್ತ ಬರ್ರಿ, ತಗೊಂಡು ಬರ್ರಿ ಕಲ್ಲಂಗಡಿ ಕಲ್ಲಂಗಡಿ. ಇದು ಮೂವತ್ತೈದ್ ನಲ್ವತ್ತೆ, ಸಸ್ತಾದಾಗ ಮಸ್ತ ತಗೋಬರ್ರಿ, ಆಫರ್ ಬಾಳ ಚಲೋ ಐತಿ. ಕೆಂಪ್ ಐತಿ, ಮಸ್ತ್ ಐತಿ, ಅನ್ನ ಐತಿ, ಬರ್ರಿ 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 ಕಲ್ಲಂಗಡಿ ಕಲ್ಲಂಗಡಿ ಕಲ. ಹಾ ದಪ್ಪ ಐತಿ, ಗುಂಡ ಐತಿ, ಮಸ್ತ್ ಐತಿ.
ಹಾ ಏ ಬಾಡ ಮಗನ, ಯಾರಿಗ ನೋಡಿ ಹೇಳಾಕ್ತಿಲ್ಲಿ?
ಕಲ್ಲಂಗಡಿಗ್ ನೋಡಿ ಹೇಳತ್ತೀನ್ರಿ.
ಉಳ್ಕೊಂಡಿ ಮಗನ ನೀ, ಇಲ್ಲಂದ್ ಕಾಲ ಮುರಿತಿದ್ದೆ ನಿಂದ.
ಇರ್ಲಿ ತಗೋರಿ, ಅದ ಖುಷಿ ಕಲ್ಲಂಗಡಿ ತಗೋಬರ್ರಿ.
ಹೆಂಗ್ ಕೊಟ್ಟಿ?
ಇದು ಎಪ್ಪತ್ತೈದ್, ಐವತ್ತೈದ್, ಮೂವತ್ತ.
ಆತ ಚಲೋದಿರ್ಬೇಕು ನೋಡಿ, ಒಟ್ಟ ಒಳಗ್ ಕೆಂಪ್ ಇರ್ಬಾರ್ದು.
ಇವೇನು ಒಳಗ್ ಕೆಂಪ್ ಇರ್ಬಾರ್ದು ಅನ್ನತಲ್ಲ, ಎಲ್ಲಾರು ಬಂದ್ ಕೆಂಪ್ ಇರ್ಬೇಕಂತಾರೆ. ಕಲ್ಲಂಗಡಿ ಹಣ್ಣ ಕೆಂಪ ಇರ್ತಾವ್ರಿ, ಬ್ಯಾರೆ ಕಲರ್ ಇರಲ್ಲ.
ಕೆಂಪದ ಇತ್ತಂದ್ರ ರೊಕ್ಕ ಕೊಟ್ಟು ತಗೊಂಡ್ ಹೋಗ್ತೀನಿ, ಬ್ಯಾರೆ ಕಲರ್ ಇತ್ತಂದ್ರ ಹಂಗ ಕೊಡ್ತಿ?
ಹಾ ಕಲ್ಲಂಗಡಿ ಕೇಳು ಮಾತೇನ್ರಿ, ನನ್ನ ಕಲ್ಲಂಗಡಿಗೆ ಯಾವ ಹೆಸರು ಇಡಂಗಿಲ್ಲ, ಪೂರಾ ಕೆಂಪ ಇರ್ತಾವ.
ಆ ತಗೊಲೆ, ಕಟ್ ಮಾಡ.
ತಡ್ರಿ ತಗದ್ ಕೊಟ್ಟೆ, ಒಂದೇ ಕಲ್ಲಂಗಡಿನ ಕೆಂಪು ಬರ್ತೈತ್ ನೋಡ.
ಆ ಬಂತ ನೋಡ್ಲಿ ಬಿಳದ ಈಗ ಕೊಳ್ಳೆ ನಂದು.
ಅಲ್ರಿ ಅದ್ ಕಲ್ಲಂಗಡಿ ಅಲ್ರಿ ಅದ,
ಆಲೆ ಕೊಳ್ಳೆ ಕೊಳ್ಳೆ ಈಗ ನಂದ ಅದ.
ಅಲ್ರಿ ಚಲೋ ಇಲ್ರಿ ಅದ.
ಅದೇನು ಇಲ್ಲಿ ಕೊಳ್ಳೆ, ಇಲ್ಲಿ ಕೊಳ್ಳಿ. ಇನ್ನೊಂದ್ ಕಟ್ ಮಾಡ.
ಒಂದ್ ಮೂವತ್ ರೂಪಾಯಿ ಲಾಸ್ ಮಾಡ್ಕೊಂಡ ನಾಡ, ಇದರ್ ಚಲೋ ಇರ್ಲಿ.
ಅಲ್ಲಿ ಏ ಬಂತಲ್ಲಿ ಇನ್ನೊಂದು. ಕೊಡ ಕೊಡ ಕೊಡ,
ಆ ಅವನವನ್ ಹಣ ತಗೋರಿ, ನಿಮ್ ಹಂಡೆ ಇನ್ನೊಂದ್ ಸ್ವಲ್ಪ ದೊಡ್ಡದ್ ಮಾಡ್ಕೊರಿ ಅದ ತಿಂದ್ ತಿಂದ್.
ಇನ್ನೊಂದ್ ಕಟ್ ಮಾಡ್ಲಿ.
ಬ್ಯಾಡ್ ಬಿಡ್ರಿ ಸಾಕ್.
ಅದೆಲ್ಲ ಏನ್ ಸಂಬಂಧ ಇಲ್ಪ, ಇನ್ನೊಂದ್ ಕಟ್ ಮಾಡ್ನಿ.
ಈ ಸಲ ಈ ಕಡಿನ್ ತಗೊಂಡ್ ಇದೇ, ಈ ಸಲ ಈ ಕಡಿನ್ ತಗೊಂತೀನಿ, ಇದರ್ ಚಲೋ ಬರ್ಲಿ.
ಆ ಇನ್ನೊಂದ್ ಬಂತಲಿ, ಕೊಡ ಕೊಡ ಕೊಡ.
ತಗೋರಿ ಸಾಕ್ ಬಿಡ್ರಿ ಇನ್ನ.
ಸ್ವಲ್ಪ ಇಡ್ತೀನ, ಸ್ವಲ್ಪ ಎಬಸ್ ಹೇಳಿ ಸ್ವಲ್ಪ. ಓಕೆ ಬರ್ಲಿ, ಹೆಂಗ ಸಿಕ್ಪಾ ಗಿಡ.
ಹಾ ಆಯ್ತ್ ತಗೋರಿ. ಭಾಡ್ಯಾನ್ ಮಗ ಇಟ್ಟ ಅಲ್ಲಿ ಬದ್ನಿಕಾಯಿ ಊಟ ವ್ಯಾಪಾರ ಇರ್ಲಾರ ತ್ಯಾಮಿಗೆ ಅರವತ್ ರೂಪಾಯಿನ ಎಪ್ಪತ್ ರೂಪಾಯಿ ಹೋತು.
ಸುಮ್ಮ ಲಾಸ್ ಮಾಡ್ಕೊಂಡೆ ನೋಡ. ಬೆಳಗ್ಗೆದ್ದ ಆ ಮಲ್ಯ ಬಾಡ್ಯಾನ್ ಮಗನ್ ಮಕ ನೋಡ್ ಬಂದಿದ್ದೆ, ಅದಕ್ಕ ಅರಿಷ್ಟ ಹತ್ತಿತ್ತಂಗ. ಇನ್ನೊಮ್ಮೆ ಅವ್ನ್ ಮಕ ನೋಡುಲ್ಲ. ಆ ಕಲ್ಲಂಗಡಿ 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 ಅವ್ನ್ ನೋಡಿದ್ರ ತಲಿ ತಿಂದುದ. ಅವ್ ಹೋದ್ಮ್ಯಾಲ ಒಂದ್ ಗಿರಾಕಿನೂ ಬರೋಲ್ಲ ಈಗ. ಆ ಕಲ್ಲಂಗಡಿ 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 ಬರ್ರಿ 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 ಕಲ್ಲಂಗಡಿ ಕಲ್ಲಂಗಡಿ ಕಲ್ಲಂಗಡಿ. ಯಾವ ಬರೋವಲ್ಲ ಅಲ್ಲ ಇಲ್ಲಿ. ಕಲ್ಲಂಗಡಿ
ಹೆಂಗ್ ಹೋತಮ್ಮ ಕಲ್ಲಂಗಡಿ?
ಕಲ್ಲಂಗಡಿ ಅಣ್ಣ ಇವು ಎಪ್ಪತ್ತ ಇವು ಐವತ್ತ.
ಎಪ್ಪತ್ತೆ? ಏ ಬಾಡ್ಯಾನ್ ಮಗನ, ನಿನ್ನೆ ರೇಟ್ ಕೇಳಾಕತ್ತಿಲ್ಲ, ನಿನ್ನ ಕರೆ ಕುಂಡಿ ಆಟಿ ಇಟ್ಟಿದ್ ಅದಾವ ಎಪ್ಪತ್ತ ಐವತ್ತ ಕೊಡುದ್ ರೇಟ್ ಹೇಳ ಒಂದ.
ಆ ನನ್ ರೇಟ್ ನನ್ ರೇಟ್ ಕೇಳಿದೆ ಇಲ್ಲಿ ಇಲ್ಲುಂಗಿಲ್ಲಿ.
ಏ ಬಾಡ್ಯಾನ್ಕೆ ನಿನ್ನ ರೇಟ್ ಯಾವಂಗ್ ಬೇಕ?
ಕಲ್ಲಂಗಡಿ ರೇಟ್ ಹೇಳತ್ತೇನ.
ಕಲ್ಲಂಗಡಿ ರೇಟ್ ಹೇಳಿ.
ಕಲ್ಲಂಗಡಿ ರೇಟ್ ಎಪ್ಪತ್ತೈದು ಐವತ್ತ.
ಆ ಏ ಬಾಡ್ಯಾನ್ಕೆ ಯಾ ಏರಿಯಾ ನಿಂದ? ಯಾರಂತ ತಿಳ್ಕೊಂಡಿ ನನ್ನ?
ಹಾ ಯಾರ್ಲಿ ಗೊತ್ತಿಲ್ ಬಿಣ್ಣ ನೀ ಯಾರು ಅನ್ನೋದು.
ಏ ಕಲ್ಲಂಗಡಿ ಕುಂಡಿ ಅವನ ನಮ್ ಏರಿಯಾದಾಗ ಬಂದ ನಾನ ಯಾರಿಲ್ಲ ಗೊತ್ತಿಲ್ಲ ಅಂತಿ. ಬಾಡ್ಯಾನ್ಕೆ ತಗೊಂಡ್ ಹೇರ್ಲಿ ನನ್ನ. ಈ ಏರಿಯಾ ಡಾನ್ ಅದ ನಾನ. ಈಗ ಎಲ್ಲಾರು ಹಪ್ತಾ ಕೊಡ್ತಾರ, ನೀ ನನ್ ಪರ್ಮಿಷನ್ ಇಲ್ಲ ಏನಿಲ್ಲ, ಹೆಂಗ್ ಏರಿಯಾದಾಗ ಬಂದ್ ಅಂಗಡಿ ಇಟ್ಟು ಬೋಸಡಿಕೆ ನನ್ನ ಯಾರಂತ ಕೇಳ್ತಿ?
ಅಣ್ಣ ತಪ್ಪಾತು ಅಣ್ಣ, ಹಪ್ತಾ ಕೊಡ್ತೀನಿ ನಾ, ಹಪ್ತಾ ಕೊಡ್ತೀನಿ ಅಣ್ಣ, ಒಂದ್ ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ಹಾ, ಎಷ್ಟ್ ಕೊಡ್ತೀಯ ಹಪ್ತಾ? ಇಪ್ಪತ್ತೆ?
ಇರ್ಲಿ ತಗೋರು ಅಣ್ಣ, ಇಪ್ಪತ್ತು ರೂಪಾಯಿ ತಗೋ.
ಇಪ್ಪತ್ ರೂಪಾಯಿ ಹತ್ತು ರೂಪಾಯಿ ನಡೆಯಂಗಿಲ್ಲ, ಇದು ಸಣ್ಣದೈತಿ, ದೊಡ್ಡದ್ ಕೊಡೊಂದ್.
ಏ ಇದೇ ತಗೋಣ, ಸಣ್ಣದ ಚಲೋ ಐತ್ ನೋಡ್ ನಾ ಇಲ್ಲಿ.
ಏ ಇದು ಬ್ಯಾಡ್ಲಿ, ಹುಚ್ಚಡ್ಸಿಕಲ್ ದೊಡ್ಡದು ಕಾಣಾಕತೈತ್ ನೋಡು, ದೊಡ್ಡದ್ ಕೊಡುದು.
ದೊಡ್ಡ ಬ್ಯಾಡ ಅಣ್ಣ. ಇವ್ ಮೂವತ್ ರೂಪಾಯಿ, ನಾ ಇಪ್ಪತ್ ರೂಪಾಯಿ ಕೊಡು ಬದ್ಲಿ ನಿಂಗ್ ಮೂವತ್ ರೂಪಾಯಿ ಕಲ್ಲಂಗಡಿ ಕೊಡಾತಿ.
ಏ ನನಗ ನೋಡ್ತಮ್ಮ, ನನಗೇನು ಸಂಬಂಧ ಇಲ್ಲ. ಕಲ್ಲಂಗಡಿ ಕೊಡ್ಲಿಲ್ಲ ಅಂದ್ರ ನಾ ಅಂಗಡಿ ಕಿತ್ಕೊಂಡ್ ಹೋಕ್ಕೇನೆ. ದೊಡ್ಡದ ಒಂದ್ ಕಲ್ಲಂಗಡಿ ಕೊಡ, ನೀ ಹಪ್ತಾ ಕೊಡ್ದ ಬ್ಯಾಡ ನನಗ, ಡೈಲಿ ಒಂದ್ ದೊಡ್ಡ ಕಲ್ಲಂಗಡಿ ಕೊಡ್ಬೇಕು.
ಎಪ್ಪತ್ ರೂಪಾಯಿ ಡೈಲಿ ಕೊಡ್ಬೇಕು ನಾನಾ ನಿಂಗೆ.
ಹೌದ, ನಮ್ ಏರಿಯಾ ಐತಿದ, ಕೊಡ್ಲಿಲ್ಲ ಅಂದ್ರ ಅಂಗಡಿ ಕಿತ್ಕೊಂಡ್ ಹೋಗ.
ತಗೋಣ,
ಏ ಪಿತೃ ಪಿಲ್ಲಿಕೆ ದೊಡ್ಡದ್ ಕೊಡ್ಲಿ, ಸಣ್ಣದ್ ಕೊಡ್ತೀಯಲ್ಲ?
ಇದ ದೊಡ್ಡದಣ.
ಏ ಬ್ಯಾಡ್ತಾನೆ, ನಾನಾ ತೋತಾನೆ. ಇದ ಇರ್ಲಿ ತಗೋ, ಇವತ್ತಿಂದ ಹಪ್ತಾ ಮುಗೀತ, ನಾಳಿಂದ ನಾಳೆ ನೋಡೋಣಂತ.
ಎಂತೆಂತವ್ರು ಸಿಗ್ತಾರ ಒನ್ನೆಕ್ಕ ಗಿರಾಕಿ ಇರ್ಲಾರ ಸಾಯತೀನಿ. ಆ ಕಲ್ಲಂಗಡಿ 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 ಬರ್ರಿ, ಕಲ್ಲಂಗಡಿ ಕಲ್ಲಂಗಡಿ ಎಷ್ಟ್ ಬೇಕ ಅಷ್ಟ್ ತಗೊಂಡ್ ಹೋಗ್ ಬರ್ರಿ.
ಹೆಂಗಣ್ಣ ಕಲ್ಲಂಗಡಿ?
ಇವ್ ಎಪ್ಪತ್ತೈದು ಐವತ್ತೈದು ಮೂವತ್ತ.
ಹೋಗ್ಲೆ ಹತ್ತು ರೂಪಾಯಿ ಕಲ್ಲಂಗಡಿಗ ಐವತ್ತ ಎಪ್ಪತ್ತ ಮೂವತ್ತ ಅನ್ನತನ್ ಮಡಚ್ ಮುಗುಳ ಹಾಕೋದನ್.
ಆ ತಗೊಳಕ್ ಆಗ್ಲಾರ್ದಕ್ಕೆ ರೇಟ್ ಅಷ್ಟ ಕೇಳೋದ ನೋಡು.
ಎಲ್ಲಾರು ಚಲೋ ಇರ್ಲಾರ್ದಕ್ಕ ಇಲ್ಲೇ ಇಟ್ಟಾರ. ಚಲೋ ಐತ್ ನೋಡಿ, ಮನಿಗ್ ಹೋಯ್ತೇನಿ ಇವತ್ ರಾತ್ರಿ ಇಲ್ಲೇ ಇರ್ಲಿ. ಆ ಕಲ್ಲಂಗಡಿ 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 ಬೇಕ್ರಿ? ಮಸ್ತ್ ಐತಿ, ಗಿಚ್ಚ ಐತಿ, ಮಸ್ತ್ ಐತಿ ಕಲ್ಲಂಗಡಿ.
ಅಣ್ಣ
ಏನು ಅಲ್ಲೇ
ಕಲ್ಲಂಗಡಿ ಕೊಡು.
ಕಲ್ಲಂಗಡಿ ಬೇಕ? ಯಾವ್ದ್ ಬೇಕ ಹೇಳ? ಇದು ಎಪ್ಪತ್ ರೂಪಾಯಿ, ಇದು ಐವತ್ ರೂಪಾಯಿ, ಮೂವತ್ ರೂಪಾಯಿ.
ರೊಕ್ಕ ಬಗ್ಗೆ ಚಿಂತೆ ಮಾಡಬೇಡ. ರೊಕ್ಕ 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 ಎಷ್ಟು ಬೇಕಲ್ಲ ರೊಕ್ಕ.
ಏ ಬ್ಯಾಳಿ
ಹಡ್ಸಿಕೆ ಒಂದ್ ದೊಡ್ಡದ ಕಲ್ಲಂಗಡಿ ಕೊಡು.
ಓ ಏನ್ ಡೇಂಜರ್ ಅದ ನೀವು ಗಿಡ್ಡ ಅಡಿಸಿಕ. ತಗೋ ಕಲ್ಲಂಗಡಿ ತಗೋ.
ಏ ಬಾಡ ಮಗನ, ನನ್ನ ಹೊಟ್ಟಿಗೆ ಹತ್ತಿಲಿದೆ, ದೊಡ್ಡದ ಕೊಡ. ಹೋಲ.
ಆ ತಗೋ ನೀನ ಹರಿಶ ಆದ್ರೆ ಹರಿತಲ್ಲೇ ನಿಂದೆ ಭಾಡ್ಯಾನ್ಕೆ ಸೈಡ್ ಸರಿ ಈ ಟೆಪ್ಸಾಕ್ ಬರೋಲ್ತ ದೊಡ್ಡ ದೊಡ್ಡ ಪೊಕಾಗಿರಿ ಮಾತಾಡಿದಿ. ತಗೋ ಅಡಿಸಿಗೆ ಹಿಡಿ. ಆ ಆಗಳ ಏನಾತಿದ್ದಿಲ್ಲ ರೊಕ್ಕ ರೊಕ್ಕ ಹೋಗ್ದಿದ್ದು ರೊಕ್ಕ ತಿದ್ದಿದ್ದೆ ಬಾಡ್ಯಾನ್ಕೆ ಹೋಗೇತದೆ.
ಅಣ್ಣ ಒಂದ್ ರೂಪಾಯಿ ತಿರುವ.
ಈ ಬಾಡ್ಯಾನ್ಕೆ ಎದಕ್ ಚೆಲ್ಲಿದೆ ಅದ್ ಮತ್ತೆ ನೋಡಿ ಎಲ್ಲ ವೇಸ್ಟ್ ಆಗ್ತದೆ. ಎಪ್ಪತ್ ರೂಪಾಯಿ ಕಲ್ಲಂಗಡಿ ಒಂದ್ ರೂಪಾಯಿ ತಗೊಂಡ್ ಹೋಗೋವೈತಿ ಅಡಿಸಿಕೆ. ಇರ್ಲಿ ತಗೋ, ಅದ ಒಂದ್ ರೂಪಾಯಿ ಕೊಡೆ.
ತಗೋ ಹಿಡಿ ಒಂದ್ ರೂಪಾಯಿ.
ಅಡಿಸಿಗ ಉಳ್ದ ನೋಡು, ಇಲ್ಲ ಅಂದ್ರ ಸಾಯ್ತಿದ್ದ ಇವತ್ತು. ಕಲ್ಲಂಗಡಿ ಅಂದ್ರು ಹೊಡ್ದಿಲ್ ಬಿಡ. ಆ ಮಾಲಕರ ನಮಸ್ತೆ ರೀ.
ನಮಸ್ಕಾರ. ಇಲ್ಲ ಎಲ್ಲ ವ್ಯಾಪಾರ ಮಾಡಿದ್ಯೋ ಇಲ್ಲ?
ಏ ಏನ್ ಆಗಿಲ್ ಬಿಡ್ರಿ, ಡಲ್ ಐತ್ರಿ ಗಿರಾಕಿ.
ಎಲ್ಲಿದಾವ ಕಲ್ಲಂಗಡಿ ಕಲ್ಲಂಗಡಿ ಉಳ್ಕಿದ್ದು?
ಒಬ್ಬ ಬಂದಾರಿ ಬಾಡ್ಯಾನ್ಕಾರಿ, ಚಾಲೆಂಜ್ ಕಟ್ಟಿದ್ವಿ ಇಬ್ರು,
ಹಾ ಹಾ
ಸೋತ್ಯಾರಿ ಮಾಲಕರ ಒಂದ್ ನಾಲ್ಕು.
ಏ ಅಡಿಸಿಕೆ ಒಯ್ದಂದ ಪೇಮೆಂಟ್ ಕೊಡ್ಬೇಕು ಬೇಡ ನಿಂದ?
ಮತ್ತ ಮಾಲಕರ ಕೆಲ್ಸ ಮಾಡೇನ್ರಿ, ಪೇಮೆಂಟ್ ಕೊಡಬೇಕಲ್ರಿ.
ಏ ಅಡಿಸಿಕೆ ಇರುವ ನಾಲ್ಕೈದು ಕಲ್ಲಂಗಡಿ ಇದ್ವು, ಅದು ಹೊಳ ಅಡಿಸಿದಿ.
ಮಾಲಕರ ಇಷ್ಟ ಅದ ತಗೋರಿ ಅವ.
ನಾಳೆಂದ್ರ ಬರಾಕ್ ಹೋಗ್ಬಣ್ಣಿ, ನಡಿ ಮನೆಗೆ.
ಮಾಲಕರ ಇಲ್ ತಗೋರಿ.
ಹೋಗ್ಲ ಚಾಲೆಂಜ್ ಕಟ್ಟ್ಯಾನಂತ.
ಬಾಡ್ಯಾನ್ಕೆ ನಿನ್ ಒಬ್ಬಂದ್ ಅಂಗಡಿ ಇಲ್ಲ, ಬ್ಯಾರೆ ಅಂಗಡಿ ಅದ ಹೋಗ್ಯ.
ಐತು.